Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ನಿನ್ನೆಗಿಂತ ಇವತ್ತು ಬೆಟರ್ ಆಗಿದ್ದೀನಿ. ಬೆಳಗ್ಗೆನೇ ಬೇಗನೂ ಎದ್ದಿದ್ದೀನಿ. ಬೇಗ ಅಂದರೆ ಆರು ಗಂಟೆ ಆಗಿತ್ತು. ಐದು ಗಂಟೆಗೆ ಅಲಾರಾಮ್ ಹೊಡೆದ್ರೂ ನನಗೆ ಎದ್ದೇಳೋಕ್ಕಾಗಿದ್ದೆ ಆರು ಗಂಟೆಗೆ. ಎದ್ದುಬಿಟ್ಟು ವಾಕಿಂಗ್ ಹೋಗೋಣ ಅಂತ ಅಂದ್ಕೊಂಡೆ. ಆದರೆ ಪಾರ್ಕಿಗೆ ಹೋಗೋ ಐಡಿಯಾ ಏನೂ ಇರಲಿಲ್ಲ. ಮನೆ ಮೇಲೇ ವಾಕ್ ಮಾಡೋಣ ಅಂತ ಅಂದ್ಕೊಂಡೆ. ಮನೆ ಮೇಲೆ ಹೋದ್ಮೇಲೆ ಅದು ಪಾರ್ಕಿಗೆ ಹೋಗೋ ಥರ ಆಯಿತು. ನಮ್ಮಮ್ಮ ಗಿಡಗಳಿಗೆ ನೀರು ಹಾಕ್ತಾಯಿದ್ರು. ಹಂಗೆ ಗಿಡಗಳನ್ನು ನೋಡಿಕೊಂಡು ಅದಕ್ಕೆ ಸ್ವಲ್ಪ ಗಿಡಗಳಿಗೆಲ್ಲ ಹುಳ ಆಗಿತ್ತು. ಸರಿ, ಗಿಡಗಳಿಗೆ ಹುಳ ಆಗಿದೆಯಲ್ಲ, ಅದಕ್ಕೇನಾದರೂ ಔಷಧಿ ಹಾಕಬೇಕು ಅಂತ ಅಂದ್ಕೊಂಡೆ. ಔಷಧಿನ ತಗೊಂಬಂದಿದ್ದೆ ನಾನು ನರ್ಸರಿಯಿಂದ. ಆದರೆ ಅದು ಹಾಕಿದ್ದೆ ನಾನು, ಅದೇನು ವರ್ಕೇ ಆಗಿಲ್ಲ. ಹುಳಗಳೆಲ್ಲ ಹಂಗೆ ಇದ್ದಾವೆ, ಇನ್ನೂ ಜಾಸ್ತಿನೇ ಆಗಿದ್ದಾವೆ. ಮೋಸ್ಟ್ಲಿ ನೀರು ಜಾಸ್ತಿ ಹಾಕ್ಕೊಂಡು ಹಾಕಿದ್ನೋ ಏನೋ ಗೊತ್ತಿಲ್ಲ. ಅವರು ಜಾಸ್ತಿ ಹಾಕಬೇಡಿ, ಗಿಡ ಸತ್ತೋಗುತ್ತೆ ಅಂತಂದರು. ಅದಕ್ಕೆ ನಾನು ಸ್ವಲ್ಪ ಲಿಕ್ವಿಡ್ ಹಾಕ್ಕೊಂಡು ನೀರು ಜಾಸ್ತಿ ಹಾಕ್ಕೊಂಡು ಹಾಕಿದ್ದೆ. ಆದರೂ ಅದು ಏನು ವರ್ಕ್ ಆಗಿರಲಿಲ್ಲ. ಗಿಡಗಳೆಲ್ಲ ಹುಳ ಜಾಸ್ತಿ ಆಗಿತ್ತು, ಹೂ ಬಿಡ್ತಾ ಇರಲಿಲ್ಲ, ಗಿಡ ಬೆಳೆಯೋದಕ್ಕೆ ಬಿಡ್ತಾ ಇರಲಿಲ್ಲ ಹುಳಗಳು. ಅದಕ್ಕೆ ಸರಿ ಏನು ಮಾಡೋದು ಅಂತ ಅಂದ್ಕೊಂಡೆ. ಸಡನ್ನಾಗಿ ಜ್ಞಾಪನಕ್ಕೆ ಬಂತು, ನಮ್ಮ ಮನೆಯವ್ರು ಹೇಳಿದರು ಬೇವಿನ ಸೊಪ್ಪು ರುಬ್ಬಿಬಿಟ್ಟು ಅದನ್ನು ಸ್ಪ್ರೇ ಮಾಡಿದ್ರೆ ಹೋಗುತ್ತೆ ಹುಳಗಳು ಅಂತ. ಸರಿ ಅಂತ ನಮ್ಮ ಅಮ್ಮನಿಗೆ ಹೇಳ್ತಾ ಇದ್ದೆ, ಹೋಗಿ ಬೇವಿನ ಸೊಪ್ಪು ಕಿತ್ಕೊಂಬರೋಣ, ಕಿತ್ಕೊಂಡು ಬಂದು ರುಬ್ಬಿಬಿಟ್ಟು ಅದನ್ನು ಸ್ಪ್ರೇ ಬಾಟ್ಲಿಗೆ ಹಾಕ್ಕೊಂಡು ಸ್ಪ್ರೇ ಮಾಡಿ ನೋಡೋಣ, ಹುಳಗಳೆಲ್ಲ ಹೋಗ್ಬೋದೇನೋ ಅಂತ. ಸರಿ ಅಂತ ಅಂದರು. ಆವಾಗ ಪಾರ್ಕಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದು. ಇಲ್ಲೇ ಲೇಔಟಲ್ಲಿ ಸಿಗುತ್ತೆ, ಕಿತ್ಕೊಂಬರೋಣ ಅಂತಂದರು. ನಾನು ಬೇಡ, ಹೆಂಗೂ ವಾಕಿಂಗ್ ಹೋಗ್ಬೇಕಿತ್ತಲ್ಲ, ಪಾರ್ಕ್ಗೆ ಹೋಗ್ಬಿಡೋಣ, ಒಂದು ರೌಂಡ್ ವಾಕ್ ಮಾಡ್ದಂಗೂ ಆಗುತ್ತೆ ಅಂತ ಹೇಳಿದೆ. ಸರಿ ಅಂತೇಳಿ ಇಬ್ಬರು ಪಾರ್ಕಿಗೆ ಹೊರಟ್ವಿ. ಪಾರ್ಕು ಒಳಗಡೆ ಹೋಗ್ತಿದ್ದಂಗೆನೇ ಎದುರುಗಡೆಗೆ ಫಸ್ಟಿಗೆ ಕೆರೆ ಸಿಗುತ್ತೆ. ಅದರಲ್ಲಿ ಇವತ್ತು ಮೀನು ಹಿಡಿತಾ ಇದ್ರು. ಮಾರ್ತಾರೆ ಮೀನು ಹಿಡಿದ್ಬಿಟ್ಟು ಅಲ್ಲಿ. ಅದನ್ನೇ ನೋಡ್ತಾ ಇದ್ವಿ ನಾವು. ಸರಿ ಕಾಣಿಸ್ತಾ ಇಲ್ಲ, ತುಂಬ ದೂರದಲ್ಲಿದ್ದರು. ಝೂಮ್ ಹಾಕಿದ್ದೀನಿ ನೋಡಿ, ಅಷ್ಟು ದೂರದಲ್ಲಿ ಕಾಣ್ತಾ ಇದ್ದಾರೆ. ದೊಡ್ಡ ಬಲೆ ಹಾಕಿದ್ದಾರೆ. ಬೇಜಾನ್ ಮೀನು ಮೀನುಗಳು ಸಿಗುತ್ತೆ, ದೊಡ್ಡ ದೊಡ್ಡ ಮೀನುಗಳೇ ಸಿಗುತ್ತೆ, ಮಾರ್ತಾ ಇರ್ತಾರೆ. ನಾನು ಸುಮಾರು ಸಲ ನೋಡಿದ್ದೀನಿ, ಆದರೆ ನಾವು ಯಾವತ್ತೂ ತೊಗೊಂಡು ತಿಂದಿಲ್ಲ. ನನಗೆ ಒಂದು ಸರಿ ಆ ತೆಪ್ಪದಲ್ಲಿ ಹೋಗಬೇಕು ಅಂತ ಆಸೆ. ನಾನು ನೀರ ಮೇಲೆ ಯಾವತ್ತೂ ಹೋಗೇ ಇಲ್ಲ. ಹೋಗಿದ್ದೀನಿ ಒಂದೇ ಒಂದು ಸರಿ, ಯಾವಾಗಂದರೆ ಸಿಗಂದೂರಲ್ಲಿ ಲಾಂಜ್ ಮೇಲೆ ಕರ್ಕೊಂಡು ಹೋಗ್ತಾರಲ್ಲ, ಆವಾಗ ಒಂದು ಸತಿ ನೀರ ಮೇಲೆ ಹೋಗಿದ್ದೆ ಅಷ್ಟೇನೆ. ಈ ತೆಪ್ಪ ನೋಡಿದಾಗೆಲ್ಲ ಅದ್ರ ಮೇಲೆ ಹೋಗಬೇಕು ಅಂತ ಆಸೆ ಆಗುತ್ತೆ.
ಗೊತ್ತಿಲ್ಲ ಯಾವಾಗ ಆಗುತ್ತೆ ಅಂತ. ಇನ್ನು ಈ ಹೂವು ನೋಡ್ತಾ ಇದ್ದೆ, ಕಲರ್ ನನಗೆ ಸಖತ್ ಇಷ್ಟ ಆಯಿತು. ಎಷ್ಟು ಚೆನ್ನಾಗಿದೆ ಕಲ್ಲರು ಅಂತ. ಅದೇನು ಯೂಸಿಗೆ ಬರೋವಂಥ ಹೂವಲ್ಲ, ಆದರೂ ಕಲರ್ ಮಾತ್ರ ಸಖತ್ತಾಗಿತ್ತು. ಇನ್ನು ನಮ್ಮ ಪಾರ್ಕಲ್ಲಿ ನೇರಳೆ ಹಣ್ಣಿಗಂತೂ ಬರನೇ ಇಲ್ಲ. ರೋಡಲ್ಲಂತೂ ಅದು ಎಷ್ಟು ಮರಗಳಿದಾವೋ ನೇರಳೆ ಮರಗಳು, ಬರೀ ಪಾರ್ಕ್ ತುಂಬ ನೇರಳೆ ಮರಗಳೇ ಇದ್ದಾವೆ. ಅದು ಇವಾಗಿನ ಮರಗಳಲ್ಲ, ಹಳೇ ಅವಾಗಿಂದ ಬೆಳೆದಿರೋ ಮರಗಳವು, ಸುಮಾರು ವರ್ಷಗಳಿಂದ. ನಾವು ಚಿಕ್ಕೋರಿದ್ದಾಗ್ಲಿಂದನೂ ಈ ಕೆರೆ ಒಳಗಡೆ ಓಡಾಡ್ತಾ ಇದ್ದೀವಿ, ಅವಾಗಿಂದನೂ ಈ ನೇರಳೆ ಮರಗಳಿದ್ದಾವೆ. ನೇರಳೆ ಹಣ್ಣುಗಳು ಅವಾಗಿಂದ ಕಿತ್ಕೊಂಡು ತಿಂತೀವಿ ನಾವಿಲ್ಲಿ. ನಾನಂತೂ ನೇರಳೆ ಹಣ್ಣಿಗೆ ದುಡ್ಡು ಕೊಟ್ಟಂತೂ ತಿನ್ನಲ್ಲ. ಈ ಪಾರ್ಕಿಗೆ ಬಂದಾಗೆಲ್ಲ ಒಂದು ನಾಲ್ಕೈದು ನೇರಳೆ ಹಣ್ಣು ಕಿತ್ತು ತಿನ್ಕೊಂಬಂದರೆ ಆಗೋಯ್ತು, ಅದೇ ನೇರಳೆ ಹಣ್ಣು ತಿಂದಂಗೆ. ಅದನ್ನೇ ನೋಡ್ತಾ ಇದ್ದೀವಿ. ಎಲ್ಲ ಕೆಳಗಡೆ ಕಾಯಿ ಕಾಯಿ ಇರೋದನ್ನ ಬಿಟ್ಬಿಟ್ಟು ಹಣ್ಣೆಲ್ಲ ಕಿತ್ಕೊಂಡು ತಿಂದ್ಬಿಟ್ಟಿದ್ದಾರೆ ಅಂತ. ಆದರೂ ಇದು ಸೀಸನ್ ಅಲ್ಲ ಅಂತ ಹೇಳ್ತಾರೆ ನಮ್ಮ ಮನೆಯವರು, ಸೀಸನ್ ಅಲ್ಲದೆ ಇರೋದ್ರಲ್ಲಿ ನೇರಳೆ ಹಣ್ಣು ಬಿಡ್ತಾ ಇದ್ದಾವಲ್ಲ ಅಂತ. ಆದರೂ ಎಲ್ಲ ಮರದಲ್ಲೂ ಹಣ್ಣುಗಳಾಗಲೇ ಹಣ್ಣುಗಳಾಗಿದ್ದಾವೆ. ಇನ್ನೂ ಕೆಲವು ಮರದಲ್ಲಿ ಆಗಲೇ ಹೂವು ಬಿಟ್ಟಿದ್ದಾವೆ ಬೇಜಾನು. ಗೊಂಚಲು ಗೊಂಚಲಿದ್ದಾವೆ, ಮೇಲೆ ಇದ್ದಾವೆ, ಆದರೆ ಕಿತ್ಕೊಳ್ಳೋಕ್ಕಾಗಲ್ಲ. ಯಾರಾದರೂ ಮರ ಹತ್ತಬೇಕು, ಹುಡುಗರು ಯಾರಾದರೂ ಇದ್ದರೆ ಮರ ಹತ್ತಿಸ್ಬಿಟ್ಟು ಕಿತ್ಕೊಬೋದು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಮಗೆ ಕೈಗೆ ಸಿಕ್ಕಿದಷ್ಟು ಕಿತ್ಕೊಂಡು ತಿಂದಿದ್ದೀವಿ ನಾವು. ಚೆನ್ನಾಗಿತ್ತು, ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ. ಈ ಪಾರ್ಕಲ್ಲಿ ಇಡೀ ಪಾರ್ಕು ಒಂದು ರೌಂಡ್ ಹಾಕಿದ್ವಿ. ಬೇವಿನ ಮರ ಎಲ್ಲೋ ಅಲ್ಲೊಂದು ಇಲ್ಲೊಂದು ಚಿಕ್ಕ ಚಿಕ್ಕ ಗಿಡಗಳಿದ್ವು, ಗಿಡದಲ್ಲಿ ಕೀಳೋದಕ್ಕೆ ಮನಸ್ಸಾಗಿಲ್ಲ. ದೊಡ್ಡ ಮರಗಳು ಯಾವುವು ಕಾಣಿಸ್ಲೇ ಇಲ್ಲ. ಇಡೀ ಪಾರ್ಕ್ ಬರೀ ನೇರಳೆ ಮರಗಳೇ ಇದ್ವು. ಸರಿ, ಹುಡುಕಿ ಹುಡುಕಿ ಸಾಕಾಯಿತು. ಹಂಗೂ ಒಂದು ರೌಂಡ್ ಪಾರ್ಕ್ ರೌಂಡ್ ಹಾಕಿ ಬಂದ್ವಿ ನಾವು ವಾಕ್ ಮಾಡಿಕೊಂಡು. ಕೊನೆಯಲ್ಲಿ ಒಂದು ಮರದ ಕೊಂಬೆನ ಅವರೇ ಮುರಿದಾಕಿದ್ರು. ಅವರೇ ಅಂದರೆ ಯಾರೋ ಮುರಿದಾಕಿದ್ರು, ಗೊತ್ತಿಲ್ಲ ನಮಗೂನು. ನಾನು ಮರದಲ್ಲಿ ಕಿತ್ಕೊಳ್ಳೋಕ್ಕಾಗತ್ತಾ ಟ್ರೈ ಮಾಡ್ತಾ ಇದ್ದೆ, ಅದು ತುಂಬ ಮೇಲೆ ಇತ್ತು. ಆಮೇಲೆ ನಮ್ಮಮ್ಮ ಕಡ್ಡಿ ಹುಡುಕ್ತೀನಿ ಇರು ಅಂತ ಆ ಕಡೆ ಸೈಡ್ ನೋಡಿದ್ರೆ ಅಲ್ಲಿ ಮುರಿದು ಹಾಕಿದ್ರು ಒಂದು ಕೊಂಬೆನ. ಸರಿ, ಇಲ್ಲೇ ಸಿಕ್ತಲ್ಲ, ಇನ್ನೇನು ಗಿಡದಲ್ಲಿ ಕೀಳ್ತೀಯ ಅಂತ ಅಂದ್ಬಿಟ್ಟು ಅದನ್ನೇ ತೊಗೊಂಡು ಬಂದ್ವಿ ಮನೆಗೆ. ಇನ್ನು ನಾವು ಮನೆಗೆ ಬರೋಷ್ಟೊತ್ತಿಗೆ ಆಗಲೇ ಟೈಮು ಎಂಟು ಗಂಟೆ ಆಗೋಗಿತ್ತು. ಸರಿ, ನಾ ತಿಂಡಿ ಮಾಡಬೇಕಲ್ಲ, ಲೇಟ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಫಸ್ಟು ತಿಂಡಿಗೆ ರೆಡಿ ಮಾಡಿಕೊಂಡೆ. ತಿಂಡಿಗೆ ಇವತ್ತು capsicum ಹಾಕಿ vangibath ಮಾಡೋಣ ಅಂತ ರೆಡಿ ಮಾಡಿಕೊಂಡೆ. ಬದನೆಕಾಯಿ ಹಾಕಿ ನಾನು ಯಾವಾಗಲೂ ಮಾಡೋಕ್ಕೋಗಲ್ಲ, ಯಾಕಂದರೆ ಬದನೆಕಾಯಿ ಹಾಕಿದ್ರೆ ಯಾರೂ ತಿನ್ನಲ್ಲ ನಮ್ಮ ಮನೆಯಲ್ಲಿ. ಅದಕ್ಕೆ ಇವತ್ತು capsicum ಹಾಕಿ ಮಾಡಿದೆ. ಒಂದೇ ಒಂದು capsicum ಇತ್ತು, ಅದನ್ನೇ ಫ್ರಿಜ್ಜಲ್ಲಿ ಹುಡುಕ್ತಾ ಇದ್ದೆ, ಮೊನ್ನೆ ಯಾವಾಗಲೂ ತಂದಿಟ್ಟಿದ್ದಿತ್ತಲ್ವ ಅಂತ. ಅದು ನಾನು ಮರ್ತೋಗಿದ್ದೆ, ನಮ್ಮಮ್ಮನೇ ಹೇಳಿದ್ರು ಇದೆ ನೋಡು ಒಂದೇ ಒಂದು capsicum ಇದೆ, ಹಾಕ್ಬಿಟ್ಟು ಮಾಡು ಅದನ್ನೇ ಅಂತ. ಅದಕ್ಕೆ ಅದನ್ನೇ ಹುಡುಕ್ತಾ ಇದ್ದೆ, ಸಿಕ್ತು, ಎತ್ಕೊಂಡೆ. ರೆಸಿಪಿನ ನಿಮಗೂ ಶೇರ್ ಮಾಡ್ತೀನಿ. ಸಖತ್ತಾಗಿರುತ್ತೆ. ಹಸಿ ಬಟಾಣಿ ಇದ್ದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು, ಆದರೆ ಹಸಿ ಬಟಾಣಿ ಇವಾಗ ಸಿಗ್ತಾ ಇಲ್ಲ. ಅದಕ್ಕೆ ನಾನು ಬರೀ capsicum ಹಾಕಿನೇ ಮಾಡ್ತಾಯಿದ್ದೀನಿ. ಟ್ರೈ ಮಾಡಿ ನೋಡಿ, ಸಖತ್ತು ಟೇಸ್ಟ್ ಇರ್ತದೆ. ನನಗೆ ಬದನೆಕಾಯಿ ಹಾಕಿ ಮಾಡೋದಕ್ಕಿಂತ capsicum ಹಾಕಿ ಮಾಡೋದು ನನಗೆ ಸಖತ್ತು ಇಷ್ಟ. ಅದಕ್ಕೆ ನಾನು ಇದನ್ನೇ ಮಾಡೋದು, ನಮ್ಮನೇಲಿ ಎಲ್ರಿಗೂ ಇಷ್ಟ ಅದು. ಇನ್ನು ತರಕಾರಿಗಳೆಲ್ಲ ಖಾಲಿ ಆಗಿಬಿಟ್ಟಿದ್ದಾವೆ, ಫ್ರಿಜ್ಜು ಕ್ಲೀನ್ ಮಾಡಬೇಕು, ಎಲ್ಲ ಗಲೀಜಾಗ್ಬಿಟ್ಟಿದೆ.
ವಾರಕ್ಕೊಂದ್ಸರಿ ತರಕಾರಿ ತಂದಾಗ ಫ್ರಿಜ್ ಕ್ಲೀನ್ ಮಾಡಿ ತರಕಾರಿನೆಲ್ಲ ಜೋಡಿಸ್ಕೊಳ್ಳೋದು. ಇನ್ನು ನಾಳೆ ಭಾನುವಾರ ಹೋಗಿ ತೊಗೊಂಬರ್ಬೇಕು ಎಲ್ಲನೂ. ಇನ್ನು capsicum vangibath ಮಾಡೋದಕ್ಕೆ ಅಂತ ನಾನು ಒಂದು ಈರುಳ್ಳಿ ತೊಗೊಂಡಿದ್ದೀನಿ, ಮತ್ತು ಎರಡು ಟೊಮೆಟೊ ತೊಗೊಂಡಿದ್ದೀನಿ, ಒಂದು ಕ್ಯಾಪ್ಸಿಕಮ್ಮು, ಸ್ವಲ್ಪ ಕರಿಬೇವಿನ ಸೊಪ್ಪು, ಇಷ್ಟೇ. ಇದಕ್ಕಿನ್ನು ಪೌಡ್ರುಗಳು ಹಾಕೋದಷ್ಟೇನೆ. ಇದು ಹುಣಸೆ ಹುಳಿ ಇದೆಲ್ಲ ನಾನು ಹಾಕಲ್ಲ ವಾಂಗಿಬಾತ್ಗೆ. ಹುಣಸೆ ಹುಳಿ ಜಾಸ್ತಿ ಯೂಸ್ ಮಾಡಬಾರ್ದು. ಹಸಿಮೆಣ್ಸಿನ್ಕಾಯಿ, ಹುಣಸೆಹಣ್ಣು ಇದೆಲ್ಲ ಗ್ಯಾಸ್ಟ್ರಿಕ್ ಜಾಸ್ತಿ. ನಾನು ಅದಕ್ಕೆ ಆದಷ್ಟು ಅವನ್ನೆಲ್ಲ ಅವಾಯ್ಡ್ ಮಾಡ್ತೀನಿ, ಜಾಸ್ತಿ ಹಾಕೋಕ್ಕೋಗಲ್ಲ. ಟೊಮೆಟೊನೇ ಸಾಕಾಗತ್ತೆ ಹುಳಿ ಇದಕ್ಕೆ. ನಾನು ಬರೀ ಟೊಮೆಟೊ ಹಾಕಿನೇ ಮಾಡಿದ್ದೀನಿ, ಸಖತ್ತಾಗಿರುತ್ತೆ ಟೇಸ್ಟ್ ಮಾತ್ರ. ಇನ್ನು ಕುಕ್ಕರಲ್ಲಿ ಆಗಲೇ ಅನ್ನಕ್ಕಿಟ್ಟಿದ್ದೀನಿ. ನಾನು ಅನ್ನ ಮಾಡಿ ಗೊಜ್ಜು ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು. ಒಂದೇ ಸಲ ಈ ಪಲಾವ್ ಮಾಡೋ ಥರ ಎಲ್ಲ ಕುಕ್ಕರಲ್ಲಿ ಮಾಡಲ್ಲ. ಅದು ಮಾಡ್ಬೋದು, ಅದು ಚೆನ್ನಾಗಿರುತ್ತೆ. ಆದರೆ ಅದಕ್ಕಿಂತ ಇದು ಚೆನ್ನಾಗಿರುತ್ತೆ. ಗೊಜ್ಜು ಮಾಡಿ ಅನ್ನ ಮಾಡಿ ಮಿಕ್ಸ್ ಮಾಡ್ಕೊಳ್ಳೋದು ಚೆನ್ನಾಗಿರುತ್ತೆ ಟೇಸ್ಟು. ಅನ್ನನ ಉದುರುದ್ರಾಗ ಆಗಬೇಕು ಅಂತಂದರೆ ಅಕ್ಕಿನ ತೊಳೆದು ಒಂದು ಇಪ್ಪತ್ತು ನಿಮಿಷ ನೆನೆಸಿ ಇಟ್ಬಿಟ್ಟು ಆಮೇಲೆ ನೀರಾಕಿ, ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಆ ಥರ ಹಾಕ್ಬಿಟ್ಟು ಕುಕ್ಕರಲ್ಲಿ ಮಾಡ್ಕೊಳ್ಳೋದು. ಒಂದು ಸ್ಪೂನು ತುಪ್ಪ ಆ ಥರ ಏನಾದ್ರು ಹಾಕಿದ್ರೆ ಇನ್ನೂ ಉದುರುದ್ರಾಗ ಚೆನ್ನಾಗಾಗುತ್ತೆ. ಹಾಕದೆ ಹೋದರೂ ಉದುರುದ್ರಾಗ ಚೆನ್ನಾಗೇ ಆಗುತ್ತೆ. ನಾನು ನಾರ್ಮಲಾಗಿ ಅನ್ನನ ಇದೇ ಥರ ಮಾಡ್ಕೊಳ್ಳೋದು. ಪಾತ್ರೆಯಲ್ಲೂ ಮಾಡ್ತೀನಿ, ಯಾವಾಗಲಾದರೂ ಸ್ವಲ್ಪ ಅನ್ನ ಬೇಕಿದ್ದರೆ ಮಾತ್ರ ಪಾತ್ರೆಯಲ್ಲಿ ಬೇಯಿಸ್ಕೊತೀನಿ, ಇಲ್ಲ ಅಂತಂದರೆ ಇದೇ ಥರ ಕುಕ್ಕರಲ್ಲೇ ಮಾಡ್ಕೊಳ್ಳೋದು. ಇನ್ನು ಎಲ್ಲ ತರಕಾರಿನೂ ಒಂದು ಸತಿ ತೊಳ್ಕೊಂಬಿಟ್ಟು ಆಮೇಲೆ ಕಟ್ ಮಾಡ್ಕೊತೀನಿ. ತೊಳೆ ಕಟ್ ಮಾಡಿಬಿಟ್ಟು ತೊಳೆಯೋಕೆ ಹೋಗಲ್ಲ, ತೊಳೆದಿಟ್ಕೊಂಡು ಕಟ್ ಮಾಡ್ತೀನಿ ಎಲ್ಲ ತರಕಾರಿನ. ಇನ್ನು ಈ ತರಕಾರಿ ಕಟ್ ಮಾಡೋದಕ್ಕೆ ಅಂತ ಚಾಪಿಂಗ್ ಬೋರ್ಡನ್ನ ನಾನು ಮೀಶೋದಲ್ಲಿ ತರಿಸ್ಕೊಂಡೆ, ಸ್ಟೀಲ್ದು, ಸ್ಟೇನ್ಲೆಸ್ ಸ್ಟೀಲು. ಪ್ಲಾಸ್ಟಿಕ್ ಯೂಸ್ ಮಾಡ್ತಾಯಿದ್ದೆ, ಆದರೆ ಅದು ಯಾವಾಗಲೂ ಕಟ್ ಮಾಡೋವಾಗ ತರಕಾರಿ ಜೊತೇಲಿ ಪ್ಲಾಸ್ಟಿಕ್ ಕೂಡ ಮಿಕ್ಸ್ ಆಗ್ತಾಯಿತ್ತು, ಕಟ್ಟಾಗಿ ಬರ್ತಾಯಿತ್ತು. ಅದಕ್ಕೆ ಬೇಡ ಅಂತ ಅಂದ್ಕೊಂಡು ನಾನು ಈ ಸ್ಟೀಲ್ ತೊಗೊಂಬಿಟ್ಟೆ. ಅದು ಯೂಸ್ ಮಾಡಿ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಬೋದು. ಇನ್ನು ವುಡನ್ದು ತಗೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಅದು ಯೂಸ್ ಮಾಡ್ತಾ ಮಾಡ್ತಾ ತೊಳಿತೀವಲ್ವ, ನೀರಾಕಿ ತೊಳೆದಾಗೆಲ್ಲ ಅದು ವುಡ್ಡಾಗಿರೋದ್ರಿಂದ ಹಾಳಾಗ್ಬಿಡುತ್ತೆ ಬೇಗ. ಅದಕ್ಕೆ ನಾನು ಆಮೇಲೆ ಯೋಚನೆ ಮಾಡಿದೆ, ಬೇಡ ಅಂತ ಅಂದ್ಬಿಟ್ಟು ಸ್ಟೇನ್ಲೆಸ್ ಸ್ಟೀಲೇ ತೊಗೊಂಬಿಡೋಣ ಅಂತ ಇದನ್ನೇ ತೊಗೊಂಡಿದ್ದು. ಚೆನ್ನಾಗಿದೆ, ನನಗೆ ತರಕಾರಿ ಎಲ್ಲ ಒಂದೇ ಕಡೆ ಹಚ್ಕೊಬೋದು, ಎಷ್ಟು ತರಕಾರಿ ಬೇಕಾದರೂ ಹಚ್ಚಿಟ್ಕೊಬೋದು. ಈ ಪ್ಲಾಸ್ಟಿಕ್ದಾಗಲಿ ವುಡನ್ದಾಗಲಿ ಅದು ಚಿಕ್ಕ ಚಿಕ್ಕದಿರುತ್ತೆ, ನನಗೆ ಅದು ಸಾಕಾಗಲ್ಲ. ಹಚ್ಚಿದ ಮೇಲೆ ಪ್ಲೇಟ್ಗಳು, ಬಟ್ಲುಗಳು ಅಂತ ಎಲ್ಲ ಯೂಸ್ ಮಾಡಬೇಕು. ಇದಾದರೆ ಎಲ್ಲ ಇದ್ರ ಮೇಲೇ ಇಟ್ಕೊಬೋದು. ಅದಕ್ಕೆ ನಾನು ಇದನ್ನು ತಗೊಂಡಿದ್ದು. ಇನ್ನು ತರಕಾರಿನೆಲ್ಲ ಕಟ್ ಮಾಡಿಕೊಂಡೆ, ಎಲ್ಲನೂ ಉದ್ದುದ್ದು ಕಟ್ ಮಾಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಕ್ಯಾಪ್ಸಿಕಮ್ಮು ಎಲ್ಲನೂ ಒಂದೇ ಸೈಜಲ್ಲಿ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಇನ್ನು ಗೊಜ್ಜು ಮಾಡೋದಕ್ಕೆ ಅಂತ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಸ್ಟವ್ ಹಚ್ಬಿಟ್ಟು. ಒಂದು ನಾಲ್ಕರಿಂದ ಐದು ಸ್ಪೂನ್ ಎಣ್ಣೆ ಹಾಕ್ಕೊತೀನಿ, ಯಾಕಂದರೆ ಇದಕ್ಕೆ ಸ್ವಲ್ಪ ಎಣ್ಣೆ ಜಾಸ್ತಿನೇ ಬೇಕು. ಯಾಕ ಎಲ್ಲನೂ ಎಣ್ಣೆನಲ್ಲೇ ಬೇಯಿಸ್ಕೊತೀನಿ, ಎಲ್ ಎಲ್ಲೂ ಒಂದು ಸ್ವಲ್ಪನೂ ನೀರು ಹಾಕಲ್ಲ ಇದಕ್ಕೆ, ಎಣ್ಣೆನಲ್ಲೇ ಬೇಯಿಸ್ಕೊಬೇಕು. ಇನ್ನು ಎಣ್ಣೆ ಕಾದ್ಮೇಲೆ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಚಿಟಪಟ ಅಂತ ಸಿಡಿದ ಮೇಲೆ ಸ್ವಲ್ಪ ಗೋಡಂಬಿ ಹಾಕ್ಕೊಂಡಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಅದು ಟೇಸ್ಟು ಸಖತ್ತಾಗಿ ಬರುತ್ತೆ. ತಿನ್ನೋವಾಗ ಬಾಯಿಗೆ ಒಂದೊಂದು ಸಿಗ್ತಾಯಿದ್ರೆ ಅದೊಂಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ ಅಂತ.
ಆಮೇಲೆ ಗೋಡಂಬಿ ಸ್ವಲ್ಪ ಫ್ರೈ ಮಾಡ್ಕೊಂಬಿಟ್ಟು ಇನ್ನು ಕರಿಬೇವು ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಖಾರದ ಪುಡಿ ಹಾಕ್ತೀನಿ ಇದಕ್ಕೆ. ಹಾಕ್ಕೊಂಡು ಅದು ಚೆನ್ನಾಗಿ ಈರುಳ್ಳಿನೂ ಚೆನ್ನಾಗಿ ಕೆಂಪಗೆ ಫ್ರೈ ಆಗಿ ಆದಮೇಲೆ ಟೊಮೆಟೊ ಹಾಕ್ಕೊತೀನಿ. ಟೊಮೆಟೊ ಚೆನ್ನಾಗಿ ಸಾಫ್ಟಾಗಿ ಆಗಬೇಕು. ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನು ಖಾರದ ಪುಡಿ ಹಾಕ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಅರಿಶಿನ ಹಾಕ್ಕೊತೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊತೀನಿ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು ಇದನ್ನು. ಉಪ್ಪು ಹಾಕು ಉಪ್ಪು ಅರಿಶಿನ ಹಾಕಿದ್ಮೇಲೆ ಟೊಮೆಟೊ ಚೆನ್ನಾಗಿ ನೀರು ಬಿಡುತ್ತೆ, ಅದರಲ್ಲೇ ನೀರು ಬಿಡುತ್ತೆ, ಚೆನ್ನಾಗಿ ಸಾಫ್ಟಾಗಿ ಬೇಯುತ್ತೆ. ಅದಕ್ಕೆ ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಗರಂ ಮಸಾಲ ಹಾಕ್ಕೊತೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಗರಂ ಮಸಾಲ ಹಾಕಿದ್ರೆ. ಗರಂ ಮಸಾಲನೂ ಹಾಕಾದ್ಮೇಲೆ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆ ಎಲ್ಲ ಚೆನ್ನಾಗಿ ಬಿಡುತ್ತೆ ನೋಡಿ. ಎಣ್ಣೆ ಎಲ್ಲನೂ ಎಣ್ಣೆ ಜಾಸ್ತಿ ಆಯಿತು ಅಂತ ಅನಿಸುತ್ತೆ, ಆದರೆ ಏನು ಜಾಸ್ತಿ ಇರಲ್ಲ ಅದು. ರೈಸಿಗೆ ಮಿಕ್ಸ್ ಮಾಡೋವಾಗ ಕರೆಕ್ಟಾಗಿರುತ್ತೆ. ಇನ್ನು ಕ್ಯಾಪ್ಸಿಕಮ್ಮು ಹಾಕ್ತಾಯಿದ್ದೀನಿ. ಕ್ಯಾಪ್ಸಿಕಮ್ನು ಹಾಕ್ಕೊಂಡು ಕ್ಯಾಪ್ಸಿಕಮ್ ಏನು ಅದು ಬೇಯೋದಕ್ಕೆ ಜಾಸ್ತಿ ಟೈಮ್ ತಗೊಳ್ಳಲ್ಲ, ಅದಕ್ಕೆ ನಾನು ಕೊನೇಲಿ ಹಾಕ್ತಾ ಇರೋದು. ಇಲ್ಲ ಟೊಮೆಟೊ ಜೊತೆಲೇ ಹಾಕ್ಕೊಬೋದು. ಈ ಬಟಾಣಿ ಎಲ್ಲ ಹಾಕೋದಾದರೆ ನಾವು ಈರುಳ್ಳಿ ಒಗ್ಗರಣೆ ಮಾಡಿದಾಗಲೇ ಹಾಕ್ಕೊಬೇಕು. ಬರೀ ಕ್ಯಾಪ್ಸಿಕಮ್ ಆಗಿರೋದ್ರಿಂದ ನಾನು ಕೊನೇಲಿ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಟ್ಟು ಬೇಯಿಸ್ಕೊಬೇಕಾಗತ್ತೆ. ಆವಾಗವಾಗ ಪ್ಲೇಟ್ ತೆಗೆದು ನೋಡಬೇಕು, ಇಲ್ಲಾಂದರೆ ತಳ ಹತ್ತಿಬಿಡುತ್ತೆ. ಇದೆಲ್ಲನೂ ನಿಧಾನಕ್ಕೆ ಸಣ್ಣ ಉರಿನಲ್ಲಿ ಇಟ್ಕೊಂಡೇ ಬೇಯಿಸ್ಕೊಬೇಕು. ಇನ್ನು ದ ಸ್ವಲ್ಪ ಹೊತ್ತಿಗೆ ಬೆಂದೋಗ್ಬಿಟ್ಟಿರುತ್ತೆ ಕ್ಯಾಪ್ಸಿಕಮ್ ಎಲ್ಲ. ಒಂದು ಕ್ಯಾಪ್ಸಿಕಮ್ನ ಸೌಟಲ್ಲೇ ಪ್ರೆಸ್ ಮಾಡಿ ನೋಡಿದ್ರೆ ಗೊತ್ತಾಗುತ್ತೆ ಅದು ಬೆಂದಿರೋದು. ಆಮೇಲೆ vangibath ಪೌಡ್ರನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋದು. vangibath ಪೌಡ್ರ್ ಹಾಕಿದ್ಮೇಲೆ ಜಾಸ್ತಿ ಹೊತ್ತೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ಹೊತ್ತು ಮುಚ್ಚಿಟ್ರೆ ಬೇಗ ಎಣ್ಣೆ ಬಿಟ್ಬಿಡುತ್ತೆ ಅದು. ನೋಡಿ ಈ ಥರ ರೆಡಿಯಾಗಿರುತ್ತೆ. ಮಾಡ್ತಾ ಇರೋವಾಗಲೇ ಸ್ಮೆಲ್ಲು ಸಖತ್ತಾಗಿ ಬರ್ತಾಯಿತ್ತು. ಒಂದ್ಸಲಿ ಟ್ರೈ ಮಾಡಿ ನೋಡಿ. ಯಾರಿನ್ನೂ ಕ್ಯಾಪ್ಸಿಕಮಲ್ಲಿ ಟ್ರೈ ಮಾಡಿಲ್ಲ, ಟ್ರೈ ಮಾಡಿ. ಬದನೆಕಾಯಿ ಹಾಕಿ ಸೇಮ್ ಇದೇ ಥರ ಮಾಡೋದು. ಹುಣಸೆ ಹಣ್ಣು ಹಾಕ್ತಾರೆ ಕೆಲವರು, ನಾನು ಹಾಕಲ್ಲ ಅಷ್ಟೇನೆ. ಇನ್ನು ಗೊಜ್ಜು ರೆಡಿ ಆಯಿತು. ಗೊಜ್ಜು ಆರಲಿ ಅಂತ ಬಿಟ್ಬಿಟ್ಟು ಇನ್ನು ಅನ್ನನೂ ರೆಡಿ ಆಗಿತ್ತಲ್ವ, ಅನ್ನನೂ ಓಪನ್ ಮಾಡಿ ಇಟ್ಟೆ ತಣ್ಣಗಾಗಲಿ ಅಂತ. ಬಿಸಿ ಅನ್ನಕ್ಕೆ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಮುದ್ದೆ ಮುದ್ದೆ ಆಗಿಬಿಡುತ್ತೆ ಅಂತ. ಅಷ್ಟರಲ್ಲಿ ನಾನು ಮುಖ ತೊಳ್ಕೊಂಡು ರೆಡಿಯಾಗಿ ಬರೋಣ ಅಂತ ಹೋದೆ. ಮುಖ ತೊಳ್ಕೊಂಡು ಬಂದು ಅಷ್ಟರಲ್ಲಿ ಸ್ವಲ್ಪ ಆರಿತ್ತು. ಇನ್ನು ಗೊಜ್ಜು ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ ಅಂತ ನಾನು ಗೊಜ್ಜನ್ನೇನು ಎತ್ತಿಡ್ತಾ ಇಲ್ಲ. ಎತ್ ನೀವು ಬೇಕಿದ್ದರೆ ಜಾಸ್ತಿ ಮಾಡ್ಕೊಂಡು ಎತ್ತಿಡ್ಬೋದು. ಎಣ್ಣೆಲೇ ಫ್ರೈ ಮಾಡಿರೋದ್ರಿಂದ ಹಾಳಾಗಲ್ಲ ಬೇಗ, ಎಷ್ಟು ದಿನ ಆದರೂ ಇಟ್ಕೊಬೋದು ಫ್ರಿಜ್ಜಲ್ಲಿ. ಜಾಸ್ತಿ ಮಾಡಿ ಎತ್ತಿಟ್ಕೊಂಬಿಟ್ರೆ ಬೆಳಗ್ಗೆ ಹೊತ್ತು ಅನ್ನ ಮಾಡಿ ಮಿಕ್ಸ್ ಮಾಡ್ಕೊಬೋದು ಈ ಥರ. ಲಂಚ್ ಬಾಕ್ಸ್ಗೆಲ್ಲ ಸಖತ್ತಾಗಿರುತ್ತೆ ಇದು. ಇನ್ನು ರೈಸ್ ಎಲ್ಲ ಮಿಕ್ಸ್ ಮಾಡಿ ಆದಮೇಲೆ ಈ ಥರ ಇತ್ತು. ಇನ್ನು ನಮ್ಮಮ್ಮ ಪೂಜೆ ಮಾಡ್ತಾಯಿದ್ರು, ಆಮೇಲೆ ತೊಗೊಂಡೋಗ್ತೀನಿ ಅಂತಂದರು. ನಮ್ಮಮ್ಮನಿಗೂ ಸೇರಿ ನಾನೇ ಮಾಡಿಬಿಟ್ಟಿದ್ದೆ. ಇನ್ನು ನಾನು ಕಲಸಿ ಇಟ್ಬಿಟ್ಟು ನಾನು ಸ್ವಲ್ಪ ತಿನ್ಕೊಂಬಿಡೋಣ, ಟೈಮ್ ಆಗೋಗಿತ್ತಲ್ಲ ಅಂತ ಅಂದ್ಕೊಂಡು ತಿನ್ಕೊಂಡೆ. ಮಾತ್ರೆ ಬೇರೆ ತಿನ್ನಬೇಕಾಗಿತ್ತಲ್ವ. ಟೈಮ್ ಕರೆಕ್ಟಾಗೆ ತಿಂಡಿ ತಿನ್ನಬೇಕು. ಟೈಮ್ ಕರೆಕ್ಟಾಗೆ ತಿಂತೀನಿ, ಆದರೂ ನನಗೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದೆ. ಅದು ಹೆಂಗೆ ಬರುತ್ತೆ ಏನೋ ಅರ್ಥನೇ ಆಗಲ್ಲ, ಯಾಕೆ ಬರುತ್ತೆ ಅಂತಲೂ ಗೊತ್ತಾಗ್ತಾ ಇಲ್ಲ.
ಇನ್ನು ತಿಂಡಿ ಎಲ್ಲ ತಿಂದಾದಮೇಲೆ ಇನ್ನೇನು ಕೆಲಸ ಇರಲಿಲ್ಲ. ಇನ್ನು ಬೇವಿನ ಸೊಪ್ಪು ತೊಗೊಂಬಂದಿದ್ವಲ್ಲ, ಅದನ್ನು ಸ್ವಲ್ಪ ರೆಡಿ ಮಾಡೋಣ ಗಿಡಗಳಿಗೆಲ್ಲ ಹಾಕೋಕ್ಕೆ ಅಂತ ಅಂದ್ಕೊಂಡೆ. ಸರಿ, ನಮ್ಮಮ್ಮ ತಿಂಡಿ ತಿಂದ್ಬಿಟ್ಟು ಮಾಡಿಕೊಡ್ತೀನಿ ಅಂತಂದರು. ಅವರು ತಿಂಡಿ ಮುಗಿಸ್ಕೊಂಡು ಈ ಥರ ಸೊಪ್ಪನ್ನೆಲ್ಲ ಏನಿಲ್ಲ, ಸೊ ಬೇವಿನ ಸೊಪ್ಪನ್ನ ಮತ್ತು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿ ಮಿಕ್ಸಿನಲ್ಲಿ ರುಬ್ಕೊಳ್ಳೋದು, ಚೆನ್ನಾಗಿ ನುಣ್ಣಗೆ ರುಬ್ಬಿಬಿಟ್ಟು ಸೋದಿಸ್ಕೊಳ್ಳೋದು. ಸೋದಿಸ್ಕೊಂಡು ಒಂದು ಸ್ಪ್ರೇ ಬಾಟ್ಲಿಗೆ ಹಾಕಿ ಇನ್ನೊಂದು ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡೋದಷ್ಟೇನೆ. ನಮ್ಮಮ್ಮ ಒಳ್ಳೆ ಲ್ಯಾಬಲ್ಲಿ ಎಕ್ಸ್ಪೆರಿಮೆಂಟ್ ಮಾಡೋರ ಥರ ಮಾಡ್ತಾಯಿದ್ದಾರೆ. ಇನ್ನು ಸ್ಪ್ರೇ ಬಾಟ್ಲಲ್ಲಿ ಹಾಕ್ಕೊಂಡು ತೊಗೊಂಡು ಬಂದೆ. ನೋಡಿ, ಈ ಥರ ಹುಳಗಳಾಗಿದ್ದಾವೆ. ಇದರಿಂದ ಗಿಡ ಬೆಳೀತಾನೆ ಇಲ್ಲ. ಹೂ ಚೆನ್ನಾಗಿ ಬಿಡ್ತಾಯಿತ್ತು. ಈ ಹುಳ ಆದಮೇಲೆ ಅದರಲ್ಲಿ ಹೂವೇ ಬಿಡ್ತಾ ಇರಲಿಲ್ಲ. ಅದಕ್ಕೆ ಇವತ್ತು ಸ್ಪ್ರೇ ಮಾಡೋಣ, ನೋಡೋಣ ಹೆಂಗೆ ವರ್ಕ್ ಆಗುತ್ತೆ ಏನು ಅಂತ ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಿದ್ದೀನಿ. ನೋಡಬೇಕು ಏನು ಹೋಗುತ್ತಾ ಇಲ್ವಾ ಅಂತ. ಇನ್ನು ಮೇಲೆ ಇರೋ ಗಿಡಗಳಿಗೆಲ್ಲ ಸ್ಪ್ರೇ ಮಾಡಿ ಆದಮೇಲೆ ಇನ್ನು ಕೆಳಗಡೆ ಮನೆ ಮುಂದೆನೂ ಸ್ವಲ್ಪ ಗಿಡಗಳಿಗೆ ಹಾಗೆ ಆಗಿದೆ. ಅದಕ್ಕೆ ಅದಕ್ಕೂ ಸ್ಪ್ರೇ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಬಂದೆ. ನೋಡಿ, ಈ ಥರ ವೈಟ್ ವೈಟ್ಗೆ ಆಗಿರುತ್ತೆ, ಇರುವೆಗಳೆಲ್ಲ ಓಡಾಡ್ತಾ ಇರುತ್ತೆ ಅದರಲ್ಲಿ. ಅದಕ್ಕೆ ಅದಕ್ಕೂ ಎಲ್ಲನೂ ಸ್ಪ್ರೇ ಮಾಡಿದ್ದೀನಿ. ಅದೇನು ಹೋಗುತ್ತೋ ಇಲ್ವೋ ಗೊತ್ತಿಲ್ಲ, ಟ್ರೈ ಮಾಡೋಣ ಅಂತ ಹಾಕಿದ್ದೀನಿ. ಇನ್ನೆಲ್ಲದಕ್ಕೂ ಸ್ಪ್ರೇ ಮಾಡಿ ಆದಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ಮಧ್ಯಾಹ್ನ ಊಟನೂ ತಿನ್ಕೊಂಡಿದ್ದಾಗಿತ್ತು, ಇನ್ನೇನು ಕೆಲಸ ಇರಲಿಲ್ಲ, ರೆಸ್ಟ್ ಮಾಡ್ತಾಯಿದ್ದೆ. ಸಂಜೆ ನಮ್ಮಮ್ಮ ಸ್ವಲ್ಪ ಕಾಫಿ ಮಾಡಿ ಕೊಟ್ಟರು. ನಾನೇನು ಯಾವಾಗಲೂ ಕುಡಿಯಲ್ಲ, ಅಪರೂಪಕ್ಕೆ ಒಂದೊಂದು ದಿನ ಕುಡಿತೀನಿ ಅಷ್ಟೇನೆ. ಇನ್ನು ಕಾಫಿನೂ ಕುಡ್ದಾಯಿತು. ಇನ್ನು ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ನನ್ನ ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಏನಾದರೂ ಮಿಸ್ಟೇಕ್ಸ್ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.